ನಮಸ್ತೆ. ನಾಲ್ಕು ಗಂಟೆಗೆ ಅಂತ ಹೇಳಿದ್ದೆ, ಸ್ವಲ್ಪ ಲೇಟ್ ಆಯಿತು. ಹಾಂ, ನೋಡೋಣ ಯಾರೆಲ್ಲ ಜಾಯಿನ್ ಆಗ್ತೀರಾ ಅಂತ ಹೇಳಿ. ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡ್ತೀನಿ ನಾನು. ಯಾರೆಲ್ಲ ಜಾಯ್ನ್ ಆಗಿದ್ರೆ ಒಂದ್ಸಲ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಮಾತಾಡ್ತಾ ಇರೋದು ಕೇಳಿಸ್ತಿದ್ಯಾ ಅಂತೇಳಿ. ಕೇಳಿಸ್ತಿದೆ ಅಂದರೆ ಎಸ್ ಅಂತ ಹಾಕಿ ಕಮೆಂಟ್ ಮಾಡಿ. ಕಮೆಂಟ್ ಆನ್ ಇದೆ.
ರಫೀಕ್, ಹಾಂ ರಫೀಕ್ ರಫೀಕ್ ಅಂತಲ್ಲ, ರಫೀಕ್ ಹಾಯ್ ನಮಸ್ತೆ. ಮನೋಜ್ ಗೌಡ ಅವರು ನಮಸ್ತೆ. ಕೇಳಿಸ್ತಾ ಇದೆಯಾ ನಾನು ಮಾತಾಡ್ತಾ ಇರೋದು? ಎಸ್ ಅಂತ ಹಾಕಿದ್ರ, thank you. ನೀವೆಲ್ಲಿ ಫೇಸ್ಬುಕ್ಕಿಂದ ಜಾಯ್ನ್ ಆಗಿದ್ದ ಮನೋಜ್ ರವರು, ಅಥವಾ ನನ್ನ ಈ youtube channel ಸಬ್ಸ್ಕ್ರೈಬರ ಗೊತ್ತಾಗಿಲ್ಲ, ಫೇಸ್ಬುಕ್ಕಿಂದ ಜಾಯ್ನ್ ಆದ್ರಾ? ನಮಸ್ತೆ, ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಒಂದ್ಸಲ ನನಗೆ ಹಾಯ್ ಅಂತ ಮೆಸೇಜ್ ಮಾಡಿಬಿಡಿ. ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ ಅಂತ ಹೇಳಿ ಕೂಡ ಕಮೆಂಟ್ ಮಾಡಿ. ಅಲ್ಲೇ ಕೆಳಗಡೆ ನಿಮ್ಮ ಕಮೆಂಟ್ ಅಂತ ಆಪ್ಷನ್ ಇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ಕಮೆಂಟ್ ಮಾಡಿದ್ರೆ ಆಯಿತು. ಎಸ್ ಅಂತ ಹಾಕಿ, ಅಥವಾ ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ನಂಗೆ ಕಮೆಂಟ್ ಮಾಡಿ, ಗೊತ್ತಾಗತ್ತೆ. ಇವತ್ತು ಈ ಲೈವ್ ಬಂದಿರೋ ಉದ್ದೇಶ ಗೊತ್ತಿರ್ಬೋದು, ಗಿವ್ ಅವೇ ಟು winner ಅನೌನ್ಸ್ಮೆಂಟಿಗೆ ಯಾರು winner ಆಗಿದ್ದಾರೆ ನೋಡೋಣ. ಲಾಸ್ಟ್ ಟೈಮ್ ಕೂಡ ನಾನು ಸಂಡೇ ದಿನ ಮೂರು ಗಂಟೆಗೆ ಮಾಡಿದ್ದೆ, ಇವತ್ತು ನಾಲ್ಕು ಗಂಟೆಗೆ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಲೇಟಾಗಿ ಮಾಡ್ತಾ ಇದ್ದೀನಿ ಇವತ್ತು. ಮೋಸ್ಟ್ಲಿ ನಾಲ್ಕು ಗಂಟೆ ಟೀ ಟೈಮ್ ಅನಿಸುತ್ತೆ. ಇವತ್ತು ಸ್ವಲ್ಪ ಎಲ್ಲ ಬ್ಯುಸಿ ಇದ್ದಾರೇನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಶೇರ್ ಮಾಡಿದ್ದೀನಿ, ನೋಡೋಣ. ಇನ್ನೊಂದು ಐದು ನಿಮಿಷ ನಾನು ವೇಟ್ ಮಾಡ್ತೀನಿ, ಆಮೇಲೆ ನಾನು ಅನೌನ್ಸ್ಮೆಂಟ್ ಮಾಡ್ತೀನಿ. ನೀವು ಬೇಕಿದ್ದರೆ next your subscriber. Thank you Manoj Manoj thank you thank you ಅಪ್ಪ, thank you. ನಾನೇನೋ ಫೇಸ್ಬುಕ್ಕಿಂದ ನೀವು ಜಾಯ್ನ್ ಆದ್ರೇನೋ ಅಂತ ಅಂದ್ಕೊಂಡೆ. ನೀವು ಗಿವ್ ಅವೇಲಿ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ವಾ? ನನ್ನ ಲೋಗ್ ನೋಡ್ತಾ ಇಲ್ವಾ ನೀವು? ಸಬ್ಸ್ಕ್ರೈಬರ್ ಅಂತ ಹೇಳಿದ್ರಿ. ಗಿವ್ ಅವೇ ನಡೀತಾ ಇದೆ ಅಲ್ವಾ, ನೀವು ಕ್ವಶನಿಗೆ ಆನ್ಸರ್ ಮಾಡ್ಬೋದಿತ್ತಲ್ವಾ? ನೀವು ಮಾಡ್ದಾಗಿದ್ರೂ ಪರವಾಗಿಲ್ಲ, ನಿಮ್ಮ ಮನೆಯವ್ರು ಯಾರಾದರೂ ಇರ್ತಾರಲ್ಲ ಅವರಿಗಾದರೂ ಕೊಡಿ, ಅವ್ರಿಗೆ ಶೇರ್ ಮಾಡಿ ಆ ವಿಡಿಯೋನ, ಅವ್ರು ಆನ್ಸರ್ ಮಾಡಿದ್ರು ನಡೆಯುತ್ತೆ. ಇವತ್ತು ಕೂಡ ರಾಮ್ ಮಲಗಿದ್ದಾನೆ. ಇಲ್ಲ, ರಾಮ್ ಹತ್ರನೇ ಇವತ್ತು ಕೂಡ ಚೀಟಿ ಹಾಯಿಸ್ಬೋದಿತ್ತು. ಓಕೆ, ಲೈವ್ ಐದು ನಿಮಿಷ ಆರು ನಿಮಿಷ ಆಯಿತು ಸ್ಟಾರ್ಟ್ ಆಗಿ. ನೋಡೋಣ, ನಾನು ಇವಾಗ ಗಿವ್ ಅವೇ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡ್ತೀನಿ.
ಓಕೆ, ನಮಸ್ತೆ. ಏನಪ್ಪ ಅಂತಂದರೆ ನಮ್ಮದು jyoti Shivaram ಮತ್ತು jyoti chikmaglore ಅನ್ನುವಂಥ ಎರಡು youtube channel ಏನಿದೆ ಅದರಲ್ಲಿ ನಾವು ಗಿವ್ ಅವೇಯನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ಅಂದರೆ ಆ ಒಂದು ಪ್ರೋಗ್ರಾಮ್ನ ಹಾಕ್ಕೊಂಡಿದ್ದೀವಿ. ಯಾವ ರೀತಿ ಅಂತಂದರೆ jyoti ಚಿಕ್ jyoti Shivaram ಅನ್ನುವಂತಹ youtube ಚಾನಲಲ್ಲಿ ನಾವು ಆನ್ಲೈನ್ ಪ್ರಾಡಕ್ಟ್ ರಿವ್ಯೂ ಮಾಡ್ತಾ ಇರ್ತೀವಿ. ಸೊ ಅದನ್ನು ನೀವು ಆ ವಿಡಿಯೋನ ನೀವು ನೋಡಬೇಕಾಗತ್ತೆ. ಹೆಚ್ಚಿನದಾಗಿ ಅದು ಸೋಮವಾರ ಸೋಮವಾರ ಬರ್ತಾ ಇದೆ. ಸೋಮವಾರ ದಿನ ನಾನು ಎಲ್ಲ ಪ್ರಾಡಕ್ಟ್ಗಳ ರಿವ್ಯೂನ ನಿಮಗೆ ಅಂದರೆ ನಾನು ಅದು ಹೇಗಿದೆ, ಏನು ಚೆನ್ನಾಗಿದೆಯಾ ಇಲ್ವಾ ಅದೆಲ್ಲ ನಿಮಗೆ ನಾನು ತೋರಿಸ್ತೀನಿ. ಅದರಲ್ಲಿ ನಾನು ಯೂಸ್ ಮಾಡಿರೋಂಥ ಪ್ರಾಡಕ್ಟ್ಗಳನ್ನೇ ಜಾಸ್ತಿ ಇವಾಗ ತೋರಿಸ್ತಾ ಇರೋದು. ಸೊ ಲಾಸ್ಟ್ ಟೈಮ್ ಕೂಡ ಕಿಚನ್ಗೆ ಸಂಬಂಧಪಟ್ಟಂತಹ ತುಂಬ ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನ ತೋರಿಸಿದ್ದೆ. ಅದರಲ್ಲಿ ಯಾವುದೊಂದು ಪ್ರಾಡಕ್ಟನ್ನು ನಾನು ನಿಮಗೆ ಗಿಫ್ಟಾಗಿ ಕೊಡ್ತೀನಿ ಅಂತ ಕೂಡ ಅನೌನ್ಸ್ ಮಾಡಿರ್ತೀನಿ. ಆನಂತರ ನೀವೇನು ಮಾಡಬೇಕು ಅಂದರೆ jyoti Chikkamagaluru ಈ youtube channel ಏನಿದೆ ಇದರಲ್ಲಿ ಬರುವಂಥ ವೀಡಿಯೋಗಳನ್ನು ವಾಚ್ ಮಾಡಬೇಕಾಗತ್ತೆ. ಈ ವಿಡಿಯೋಗಳಲ್ಲಿ ಒಂದು ವಾರ ಅಂದರೆ ಸೋಮವಾರದಿಂದ ರವಿವಾರದ ಒಳಗಡೆ ಯಾವ ವಿಡಿಯೋಸ್ ಹಾಕ್ತೀನೋ ಅದೊಂದು ಅದು ಆದಷ್ಟು ವಿಡಿಯೋಸ್ಗಳಲ್ಲಿ ಹೆಚ್ಚಿನದಾಗಿ ನಾನು ಮೂರು ಅಥವಾ ನಾಲ್ಕು ವಿಡಿಯೋಸ್ ಅಷ್ಟೇ ಹಾಕೋದು. ಆ ವಿಡಿಯೋಗಳಲ್ಲಿ ಯಾವುದಾದ್ರೂ ಒಂದು ವಿಡಿಯೋಗಳಲ್ಲಿ ಗಿವ್ ಅವೇ ಸಲುವಾಗಿ ಯಾವುದಾದ್ರೂ ಒಂದು ಕ್ವಶನನ್ನು ಕೇಳಿರ್ತೀನಿ. ನೀವು ಅದಕ್ಕೆ ಆನ್ಸರನ್ನು ಅದೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡ್ಬೋದು. ಫೇಸ್ಬುಕ್ ಅಥವಾ youtube ಯಾವುದ್ರಲ್ಲಾದರೂ ಮಾಡ್ಬೋದು. ಆ ಒಂದು ಹೆಸರನ್ನು ಅಂದರೆ ಕಮೆಂಟ್ ಯಾರು ಸರಿಯಾಗಿ ಮಾಡಿರ್ತಾರೋ ಅವರ ಹೆಸರನ್ನು ನಾನು ತಗೊಂಡು ಇವತ್ತು ಅಂದರೆ ಈ ಸಂಡೇ, ಪ್ರತಿ ಸಂಡೇ ಭಾನುವಾರ ಮಧ್ಯಾಹ್ನ ಮೂರರಿಂದ ಐದು ಗಂಟೆ ಒಳಗಡೆ ಲೈವಿಗೆ ಬರ್ ಬರ್ತೀನಿ. ಬಂದು ನಾನು ಅಲ್ಲಿ ಅವರ ಹೆಸರುಗಳನ್ನ ಚೀಟಿಯಲ್ಲಿ ಬರೆದು ನಿಮ್ಮ ಕಣ್ಣೆದುರಿಗೆ ನಾನು ಅದನ್ನು ತೆಗೆದು ಯಾವ್ದಾದ್ರು ಒಬ್ಬರನ್ನ ತೆಗ್ ಚೀಟಿಯನ್ನು ಎತ್ಬಿಟ್ಟು ಯಾರು ಅದನ್ನು ಗೆದ್ದಿದ್ದಾರೆ ಅಂದರೆ ಯಾರವರು winner ಅಂತ ಹೇಳಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನಮ್ಮ ಚಾನಲಲ್ಲಿ ನಡೀತಾ ಇದೆ. ಸೊ ಇದು ಎರಡನೇದು. ಫಸ್ಟಿನ ಕೂಡ ತುಂಬ ಸಕ್ಸಸ್ ಆಗಾಯಿತು. ಲಾಸ್ಟ್ ಮೊನ್ನೆ ಅಷ್ಟೇ ಅವರಿಗೆ ನಾನು ಕಳಿಸ್ಕೊಟ್ಟಂತಹ ಗೌನ್ ಅಂದರೆ ಫಸ್ಟ್ ನಾನು ಅನೌನ್ಸ್ ಮಾಡಿದಂತಹದ್ದು ಗೌನ್ ಆಗಿತ್ತು. ನಾನು ಏನು ಆ ಪ್ರಾಡಕ್ಟಲ್ಲಿ ರಿವ್ಯೂ ತೋರಿಸಿರ್ತೀರೋ ಅದರಲ್ಲಿ ಯಾವುದಾದ್ರೂ ಒಂದನ್ನು ನಾನು ಸೆಲೆಕ್ಟ್ ಮಾಡಿರ್ತೀನಿ ಅಷ್ಟೇ. ಸೊ ಅದನ್ನು ಕೊಟ್ಟಿದ್ದೆ. ಅದರಲ್ಲಿ ಭವ್ಯ ಅಂತ ಹೇಳಿ ಒಬ್ಬರು ಫಸ್ಟ್ ಗಿವ್ ಅವೇ ತೊಗೊಂಡವ್ರು ಅವರೇನೆ. ಹಾಯ್ ಸ್ವಾತಿ, ಹಾಯ್. ಅದನ್ನು ತಗೊಂಡಿದ್ರು. ಮೊನ್ನೆ ಅಷ್ಟೇ ಅವ್ರಿಗೆ ನಾನು ಕಳಿಸ್ಕೊಟ್ಟಿದ್ದು, ರೀಚ್ ಆಗಿದೆ. ತುಂಬ ಖುಷಿ ಪಟ್ಟರು ಅವರು, ಚೆನ್ನಾಗಿದೆ ಅಂತ ಕೂಡ ಹೇಳಿದ್ರು. ಅವರ ಫೀಡ್ಬ್ಯಾಕ್ ಕೂಡ ನಾನು ಇನ್ಸ್ಟಾ ಮತ್ತು ಇದರಲ್ಲಿ ಏನು ವಾಟ್ಸಪ್ಪು ಆ ಕಡೆ ಎಲ್ಲ ನಾನು ಶೇರ್ ಮಾಡಿದ್ದೆ. youtube ಲ್ಲಿ ಹಾಕಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ಮೋಸ್ಟ್ಲಿ ಸ್ವಲ್ಪ ಬ್ಯುಸಿ ಇದ್ದೆ. ಹಾಗೆ ಈ ವಾರ ಕೂಡ ಹಾಗೆ, ಈ ವಾರ ಕೂಡ ಎರಡು ಜನ ಸರಿಯಾದಂತಹ ಉತ್ತರ ಕೊಟ್ಟಿದ್ದಾರೆ. ಸೊ ನಾನು ಪ ಕೇಳಿದಂತಹ ಪ್ರಶ್ನೆ ಏನಾಗಿತ್ತು ಅಂತ ಅಂದರೆ, ಸವದತ್ತಿ ಯಲ್ಲಮ್ಮನ ಪತಿಯ ಹೆಸರೇನು ಮತ್ತು ಆಕೆಗೆ ಐದು ಜನ ಗಂಡ್ಮಕ್ಳಿದ್ದಾರೆ, ಆ ಐದು ಜನ ಗಂಡ್ಮಕ್ಳ ಹೆಸರೇನು ಅಂತ ಕೇಳಿದ್ದೆ. ಅದರಲ್ಲೂ ಕೂಡ ಯಾವುದಾದ್ರೂ ಒಂದು ಮಗನ ಹೆಸರು ಹಾಕಿ, ಅಂದರೆ ಅದರಲ್ಲೂ ಒಬ್ಬರು ಫೇಮಸ್ ಇದ್ದಾರೆ, ಪ್ರಚಲಿತ ಅಂದರೆ ಪ್ರಸಿದ್ಧ ವ್ಯಕ್ತಿ ಇದ್ದಾರೆ. ಅದರಲ್ಲಿ ಉಳಿದೆಲ್ಲ ಗಂಡ್ಮಕ್ಳ ಹೆಸರು ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ಒಬ್ಬ ವ್ಯಕ್ತಿ ಹೆಸರನ್ನಾದರೂ ನೀವು ಕಮೆಂಟ್ ಮಾಡಬೇಕು ಅಂತ ಹೇಳಿ ನಾನು ಹಾಕಿದಾಗ ಸೊ ಎರಡು ಜನ ನನಗೆ ಸರಿಯಾದ ಉತ್ತರವನ್ನು ಕ ಕೊಟ್ಟಿದ್ದಾರೆ, ಕಮೆಂಟ್ ಮಾಡಿದ್ದಾರೆ. ಇನ್ನು ಉಳಿದವ್ರು ಯಾರು ಕೊಟ್ಟಿಲ್ಲ. ಆ್ಯಂಡ್ ಮತ್ತೆ ಅದೇ ರೀತಿ ಒಬ್ಬರು ಐದು ಜನರ ಹೆಸರನ್ನ ಕಮೆಂಟ್ ಮಾಡಿದರೆ, ಇನ್ನೊಬ್ಬರು ಒಬ್ಬ ಮಗಂದು ಹೆಸರನ್ನ ಕಮೆಂಟ್ ಮಾಡಿದ್ದಾರೆ. ಬಟ್ ನಾನು ಅವ್ರದ್ದು ತೊಗೊಂಡಿದ್ದೀನಿ, ಯಾಕಂದರೆ ನಾನು ಅದೇ ಥರನೇ ಕ್ವಶನ್ ಕೇಳಿದ್ದಾಗಿತ್ತು. ತುಂಬ ಖುಷಿ ಆಯಿತು ಅವರ ರೆಸ್ಪಾನ್ಸಿಗೆ. ಈ ರೀತಿಯಾಗಿ ಗಿವ್ ಅವೇ ಇದು ನಡೀತಾ ಇರೋದು. ಸೊ ತುಂಬ ಖುಷಿ ಆಗ್ತದೆ. ಇದು ಎರಡನೇ ಗಿವ್ ಅವೇ ನನ್ನ ಕಡೆಯಿಂದ ಹೋಗ್ತಾ ಇರೋದು. ಎಲ್ಲಕ್ಕಿಂತ ಹೆಚ್ಚಾಗಿ thank you. ನೀವು ಪಾರ್ಟಿಸಿಪೇಟ್ ಯಾರೆಲ್ಲ ಮಾಡ್ತಾ ಇದ್ದೀರಾ ಅದರಲ್ಲಿ ನಾನು ಒಬ್ಬರ ಹೆಸರು ತಗೊಳಕ್ಕೆ ಇಷ್ಟಪಡ್ತೀನಿ, ಸ್ವಾತಿ ಗೌಡ ಅಂತ ಹೇಳಿ. ರೆಗ್ಯುಲರಾಗಿ ನನ್ನ ಒಂದು ವೀಡಿಯೋಸ್ನ ನೋಡ್ತಾ ಇರ್ತಾರೆ. ತುಂಬ thank you ನಿಮ್ಮ ಸಪೋರ್ಟ್ಗೆ. ಯಾಕಂದರೆ ನೀವು ನೀವು ಸಪೋರ್ಟ್ ಮಾಡದೇಗಿದ್ರೆ ನನಗೆ ಇವೆಲ್ಲ ಮಾಡೋಕ್ಕೆ ಹೇಗೆ ಜೋಶ್ ಬರುತ್ತೆ, ಹೆಂಗೆ ಸಾಧ್ಯ ಇದೆ? ನನ್ನ ಹತ್ರ ಅಂತೂ ಒಬ್ಬರ ಹತ್ರ ಯಾವುದು ನಾವು ಮಾಡೋಕ್ಕಾಗಲ್ಲ. ಸೊ thank you. ಇನ್ನು ಉಳಿದವ್ರು ಕೂಡ ನೋಡ್ತಾರೆ ವೀಡಿಯೋಸ್ಗಳನ್ನ, ಬಟ್ ಕಮೆಂಟು ಅಥವಾ ಏನು ಮಾಡೋದೇ ಇಲ್ಲ. ಉತ್ತರ ಗೊತ್ತಿಲ್ಲ ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ವೀಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ನಿಜ ಹೇಳಬೇಕಂದ್ರೆ ನನ್ನಂದವರು ನನ್ನಂದವರು ಅಂತಂದರೆ ಏನು, ನನ್ನ ತಾಯಿ ಮನೇಲೇ ಕೆಲವೊಬ್ರು ನೋ ಈ ತಾಯಿ ಮನೇಲೂ ನೋಡ್ಬೋದು, ಅಥವಾ ನನ್ನ ಫ್ರೆಂಡ್ಸ್ಗಳು ಸುಮಾರು ಜನ ನೋಡ್ತಾರೆ. ಅವ್ರು ಯಾರು ಕೂಡ ಏನು ಮಾಡ್ತಾರೆ ಅಂದರೆ ಲೈಕ್ ಮಾಡ್ತಾರಂತೆ, ಕಮೆಂಟ್ ಮಾಡಲ್ವಂತೆ. ನಂಗೆ ಲೈಕ್ ಮಾಡಿದ್ದು ಯಾರು ಲೈಕ್ ಮಾಡಿದಾರೆ ಅಂತ ನಮಗೆ ನೋಟಿಫಿಕೇಶನ್ ಬರಲ್ಲ. ನೀವು ಕಮೆಂಟ್ ಮಾಡಿದರೆ ಮಾತ್ರ ನಮಗೆ ನೋಟಿಫಿಕೇಶನ್ ಬರುತ್ತೆ youtube ಲ್ಲಿ, ನೆನ್ಪಿಟ್ಕೊಳ್ಳಿ. ಫೇಸ್ಬುಕ್ಕಲ್ಲಾದರೆ ಲೈಕ್ ಮಾಡಿದ್ರು ಕೂಡ ಅಲ್ಲಿ ನೋಟಿಫಿಕೇಶನ್ ಕೊಡ್ತಾರೆ, ಆಯಿತಾ? youtube ಲ್ಲಿ ಏನೇ ಇತ್ತು ನೀವು ಕಮೆಂಟ್ ಮಾಡಬೇಕು. ಸೊ ಇವತ್ತು ಬಂದು ಅವರಿಬ್ಬರ ಹೆಸರನ್ನು ನಾನು ಆಲ್ರೆಡಿ ಚೀಟಿಯಲ್ಲಿ ಬರೆದಿಟ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಹೇಗೆ ನಾನು ಮಾಡಿದ್ನೋ ಅದೇ ಥರನೇ ಇಬ್ಬರದ್ದು ಹೆಸರನ್ನು ಸಪ್ರೇಟ್ ಸಪ್ರೇಟಾಗಿ ಬರೆದಿಟ್ಟಿದ್ದೀನಿ ಇಲ್ಲಿ. ಸ್ವಾತಿ ಮತ್ತು ಇನ್ನೊಬ್ರ ಹೆಸರು ಹೇಳ್ತೀನಿ, ರಜನಿ ಅರವಿಂದ್ ಅಂತ ಹೇಳಿ ಇಬ್ಬರು ಆನ್ಸರ್ ಮಾಡಿರೋದು, ಓಕೆನಾ? ಸೊ ನಾಲ್ಕು ಜನ ಜಾಯ್ನ್ ಆಗಿದ್ದೀರಾ ಲೈವಿಗೆ, ಯಾರ್ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಒಂದ್ಸಲ ಯಾರು ಜಾಯ್ನ್ ಆಗಿದ್ದೀರಾ ಅವರು ಇದು ಮಾಡಿ, ಕಮೆಂಟ್ ಮಾಡಿ, ಹಾಯ್ ಅಂತನಾದರೂ ಹಾಕಿ, ಅಟ್ಲೀಸ್ಟು ನನಗೆ ಇಂಥವ್ರು ಬಂದಿದ್ದಾರೆ ಅಂತನಾದರೂ ಗೊತ್ತಾಗತ್ತೆ. ಆ್ಯಂಡ್ ಈ ರೀತಿಯಾಗಿ ಇದೆ. ಮತ್ತು ನನ್ನ ಪ್ರತಿಯೊಂದು ವಿಡಿಯೋದ ಕೆಳಗಡೆ ನನ್ನ ಚಾನಲ್ನ ಲಿಂಕ್ಗಳನ್ನು ಕೊಟ್ಟಿರ್ತೀನಿ, ಫೇಸ್ಬುಕ್ ಪೇಜಿನ ಲಿಂಕನ್ನು ಕೊಟ್ಟಿರ್ತೀನಿ, ಹಾಗೆ ವಾಟ್ಸಪ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಲಿಂಕ್ಗಳನ್ನು ಕೂಡ ಕೊಟ್ಟಿರ್ತೀನಿ. ಅದೆಲ್ಲದನ್ನು ಕೂಡ ಒಂದ್ಸಲ ಜಾಯ್ನ್ ಆಗಿಬಿಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ಕೊಂಡಿರಿ. ಫ್ಯಾಷ ಇದು jyoti ಶಿವರಾಮ್ ಅದರಲ್ಲಿ ಏನಿದೆ, ಆನ್ಲೈನ್ ಪ್ರಾಡಕ್ಟ್ ರಿವ್ಯೂ ಮಾತ್ರ ಅಲ್ಲ, ನಾನು ಸ್ಟಿಚಿಂಗ್ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು ಕೂಡ ಹಾಕ್ತೀನಿ. ಅಂದರೆ ಫ್ಯಾಷನ್ ರಿಲೇಟೆಡ್, ಒಟ್ಟಾರೆಯಾಗಿ ಫ್ಯಾಷನ್ ರಿಲೇಟೆಡ್ ವೀಡಿಯೋಸ್ಗಳು ಬರ್ತಾನೆ ಇರುತ್ತೆ. ಯೂಸ್ಫುಲ್ ಆಗೋ ಕಂಟೆಂಟ್ ಕೊಡ್ತಾ ಇದ್ದೀನಿ, ನಾನೇನು ಸುಮ್ಮ ಸುಮ್ಮನೆ ಹಾಗೆ ಆಗ್ತಾ ಇಲ್ಲ. ಆ್ಯಂಡ್ jyoti Chikkamagaluru ಕೂಡ ಹಾಗೆ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ಇಲ್ಲೂ daily vlog ಕೂಡ ಹಾಕ್ತಾ ಇರ್ತೀನಿ. ಈ ರೀತಿಯಾಗಿ ನನ್ನ channel ಬರ್ತಾ ಇರೋದು. ಸೊ ಇವತ್ತು ಎರಡನೇ ಗಿವ್ ಅವೇ ನಡೀತಾ ಇದೆ ಅಂತ ಆಗಲೇ ಹೇಳಿದೆ. ಸೊ ನೋಡೋಣ, ಫಸ್ಟು ಇದಕ್ಕೆ ನಾವು ಆನ್ಸರನ್ನು ಯಾವುದು ಅಂತ ಹೇಳಲೇಬೇಕಲ್ವ. ಆಗಲೇ ಹೇಳಿದೆ, ಇನ್ನೊಂದು ಸಲ ಹೇಳ್ತೀನಿ. ಯಾರೋ ಒಬ್ಬರು ಭವ್ಯ, ಭವ್ಯ ಭವ್ಯ ಏನೋ ಫ್ರೀ ಇಲ್ಲ ಅಂತ. ಭವ್ಯ ಜೊ ಭವ್ಯ ಹಾಯ್ ಭವ್ಯ, ಎಷ್ಟು ದಿನ ಆಯಿತು ನಿನ್ನ ಇದನ್ನ ನೋಡ್ದೆ. ಮೊನ್ನೆ ಒಂದು ನೀನು ಕಮೆಂಟ್ ಮಾಡಿದ್ದು ನೋಡಿದೆ ನಾನು, ಐಸ್ ಕ್ರೀಮ್ ಮಾಡೋದು ಹೇಳ್ಕೊಡಿ ಅಕ್ಕ ಅಂತ ಅಂತ ಹಾಕಿದ್ದೆ ನೀನು. ಹೇ ಹಾಂ ಹೇಳಿ, ಇದು ನಾನು ಮಾಡಿ ಹಾಕ್ತೀನಿ ಖಂಡಿತ. ಮತ್ತು ಕಮೆಂಟ್ ಮಾಡಿ ನನಗೆ ಎಷ್ಟು ಖುಷಿ ಆಯಿತು ಆ ಕಮೆಂಟ್ ನೋಡಿ. ಓಕೆ, ಇವಳಿಗೂ ರೀಚ್ ಆಗಿದೆಯಾ, ಇವಳು ನೋಡ್ತಾ ಇದ್ದಾಳ ಅಂತ ಅನ್ನಿಸ್ತು ನನಗೆ. ಅದೇನೋ ಒಂಥರ ಖುಷಿ ಕೊಡತ್ತೆ. ಭವ್ಯ ಅಷ್ಟೇ ಇರ್ಬೋದು, ಸುಮಾರು ಜನ ಇದ್ದಾರೆ ನನ್ನ ಫ್ರೆಂಡ್ಸಲ್ಲಿ ಅಥವಾ ರಿಲೇಟಿವ್ಸ್ ಕೂಡ ಇದ್ದಾರೆ ಬಿಡಿ, ರಿಲೇಟಿವ್ಸ್ ವಿಷಯ. ಬಟ್ ಫ್ರೆಂಡ್ಸ್ ಅಥವಾ ನನ್ನ ಬೇರೆ ಇನ್ಯಾರೆಲ್ಲ ಇದ್ದೀರೋ ಅವರೆಲ್ಲ ನನಗೆ ಒಂದು ಕಮೆಂಟ್ ಮಾಡಿ, ಹಾಯ್ ಅಕ್ಕ ನೋಡಿದೆ ವಿಡಿಯೋನ, ಇಷ್ಟ ಆದರೂ ಹಾಕಿದ್ರೂ ಖುಷಿ, ಓಕೆ ನೋಡಿದಾರಾ ಹೋಯ್ತಾ ಅಂತ ಹೇಳಿ. ಈಗ ನಮ್ಮ ರಾಮನ್ ಬರ್ಡೇ ಆಯಿತು, ಅದಕ್ಕೆ ಎಷ್ಟೋ ವ್ಯೂಸ್ ಬಂದಿದೆ, ಬಟ್ ಯಾರು ಕೂಡ ಕಮೆಂಟ್ ಮಾಡಿಲ್ಲ. ಒಂದು ಕೆಲವೊಬ್ಬರು ಒಂದಿಷ್ಟು ಜನ ಅಷ್ಟೇ ವಿಶ್ ಮಾಡಿದ್ದಾರೆ. ವಾಟ್ಸಪ್ಪಲ್ಲಿ ವಿಶ್ ಮಾಡಿರ್ತಾರಲ್ವ, ಹಾಗಾಗಿ youtube ಲ್ಲಿ ಯಾಕೆ ಮಾಡಬೇಕು ಅಂತ ಅನ್ಕೋತಾರೆ. ತಪ್ಪೇನೂ ಇಲ್ಲ, ಆದರೆ ನಿಮ್ಮ ಅಂದರೆ ಲಾಸ್ ಆ ಥರ ಕಳೆದುಕೊಳ್ಳುವಂಥದ್ದು ಏನೂ ಇಲ್ವಲ್ಲ ಕಮೆಂಟ್ ಮಾಡೋದ್ರಿಂದ, ಹಾಗಾಗಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮನೋಜ್ ಗೌಡವರು ನೆಕ್ಸ್ಟ್ ಟೈಮ್ ಮಾಡ್ತೀನಿ ನಾನು ಅಂತ ಹೇಳಿದ್ದಾರೆ. Thank you Manoj ರವರೇ, ಮಾಡಿ. ನಿಮ್ಗೊಮ್ಮೆ ಆಗಿಲ್ಲ ಅಂತಂದರೂ ನಿಮ್ಮ ಮನೆಯವರಿಗೆ ಆ ಒಂದು ವೀಡಿಯೋಸ್ನ ಕಳಿಸ್ಕೊಡಿ. ಈಗ ನಿಮ್ಮ ಮನೇಲಿ ಯಾರಾದರೂ ಹೆಣ್ಮಕ್ಳು ಇರ್ತಲ್ಲ, ಹೆಚ್ಚಿನದಾಗಿ ನನ್ನ ಒಂದು ಲೋಗ್ ಅಥವಾ ನನ್ನ ಕಂಟೆಂಟ್ಗಳು ಹೆಣ್ಮಕ್ಳಿಗೆ ಹೆಚ್ಚಿನದಾಗಿ ಯೂಸ್ ಆಗುವಂತಹ ಕಂಟೆಂಟ್ಗಳು. ಹಾಗೆ ಗಂಡ್ಮಕ್ಳಿಗಿಲ್ಲ ಅಂತ ನಾನು ಹೇಳೋದಿಲ್ಲ, ಗಂಡ್ಮಕ್ಳು ಕೂಡ ನೋಡ್ತಾರೆ ಮತ್ತು ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you. So okay, hi ರೀ. ಹಾಂ ಓಕೆ, ಹಾಗಾದರೆ ಇವತ್ತು ಈ ವಿಡಿಯೋದ ಟಾಪಿಕ್ಕಿಗೆ ಬರೋಣ. ನಾನು ಯಾಕಂದರೆ ನನಗೆ ಅಲ್ಲಿ ದೂರ ಆಗ್ತಾ ಇದೆ ಅಂತೇಳಿ ನಾನು ಇಲ್ಲಿ ಕೂಡ ನೋಡ್ಕೋತಾ ಇದ್ದೀನಿ, ಇನ್ನೊಂದು ಫೋನಲ್ಲಿ ಕೂಡ ನೋಡ್ತಾ ಇದ್ದೀನಿ ಯಾರು ಕಮೆಂಟ್ ಮಾಡ್ತಾ ಇದ್ದಾರೆ ಏನು ಅಂತ ಹೇಳಿ. ನಾನು ಸ್ವಲ್ಪ ಮೊಬೈಲನ್ನು ದೂರ ಇಟ್ಕೊಂಡಿದ್ದೀನಿ, ಹಾಗಾಗಿ. ಎದ್ದಾ ಬಾ ರಾಮ್, ಎದ್ದ ಬಾ ಮಗ ಬಾ. ಓಕೆ, ಇವಾಗ ಏನು ಕ್ವಶನ್ ಬಂದು ನಾನು ಆಗಲೇ ಹೇಳಿದೆ, ಸವದತ್ತಿ ಯಲ್ಲಮ್ಮನ ಪತಿಯ ಹೆಸರೇನು ಮತ್ತು ಮತ್ತೆ ಐದು ಜನ ಮಕ್ಕಳ ಹೆಸರೇನು ಅಂತ ಹೇಳಿ, ಅದ್ರ ಬಗ್ಗೆ ನಾವು ಈಗ ನೋಡೋಣ. ಪತಿಯ ಹೆಸರು ಜಮದಗ್ನಿ ಮಹರ್ಷಿ. ಅವರು ಅವರ ಪತಿ, ಅಮ್ಮನ ಗಂಡನ ಹೆಸರು. ಆಕೆಯ ಲೈಫ್ ಸ್ಟೋರಿ ತುಂಬಾನೇ ಒಂದು ಏನು ನಮಗೆಲ್ಲ ಮಾದರಿ ಅಂತಾನೆ ಹೇಳ್ಬೋದು. ರಾಜ ಮನೆತನದಲ್ಲಿ ಹುಟ್ಟಿದಂತಹ ಹೆಣ್ಮಗಳು ಒಬ್ಬ ಸನ್ಯಾಸಿನ ಒರೆಸ್ಕೊಂಡು, ಅಂದ್ರೆ ಋಷಿಯನ್ನ, ಸನ್ಯಾಸಿ ಅಂತಂದ್ರೆ ಅವರು ಒಂದು ಋಷಿಯನ್ನ ಮೆಚ್ಚಿ ಎಲ್ಲವನ್ನ ತ್ಯಜಿಸಿ ಅವರಿದ್ದಲ್ಲಿ ಹೋಗಿ ಸಂಸಾರವನ್ನ ಮಾಡ್ತಾಳೆ, ಪತಿವ್ರತೆಯಾಗಿ ಬಾಳ್ತಾಳೆ. ನಿಜವಾಗ್ಲೂ ಆಕೆ ಪಟ್ಟಂತಹ ಕಷ್ಟ ತುಂಬಾ ಅಂದ್ರೆ ತುಂಬಾನೇ ಕಷ್ಟಪಟ್ಟಿದ್ದಾರೆ ಅವರು. ಅವರ ಸ್ಟೋರಿ ಸಾಮಾನ್ಯ ಗೊತ್ತಿರತ್ತೆ ಎಲ್ರಿಗೂ, ಯಾಕಂದ್ರೆ ಎಷ್ಟೋ ಮೂವಿಗಳಿದೆ ಅವ್ರ ಬಗ್ಗಾಗಲ್ವಾ. ಆ ಇವಾಗ ಅದೇ ಜಮದಗ್ನಿ ಅವರ ಪತಿಯ ಹೆಸರು. ಅಂಡ್ ಬಾ, ಇಲ್ಲಿ ಕುತ್ಕಂತ್ಯಾ? ಎಲ್ಲಿ ಕುತ್ಕಂತೆ? ಹಾಂ, ಇಲ್ಲಿ ಕೂತ್ ಕೂತ, ಇಲ್ಲ ಇಲ್ಲಿ ಕೂತ, ಜಾಗ ಕೊಟ್ಟಿದ್ದೀನಿ ಬಾ.
ಏ ಇವಾಗ ಸಂಡೇ ಹಾಕೋದು ನನ್ನ ಮಗ ಮನೆಯಲ್ಲೇ ಇದ್ದಾನೆ ಅಲ್ಲ ಮಗ. ಸೊ ಅನಂತರ ಐದು ಜನ ಮಕ್ಕಳ ಹೆಸರನ್ನ ನಾನು ಹೇಳಿದ್ದೆ. ಆ ಐದು ಜನ ಮಕ್ಕಳಲ್ಲಿ ಒಬ್ಬ ವಿಶೇಷ ವ್ಯಕ್ತಿ ಯಾರು ಅಂತ ಅಂದ್ರೆ ವಿಷ್ಣುವಿನ ದಶಾವತಾರದಲ್ಲಿ ಬರುವಂತಹ ಪರಶುರಾಮ. ಅವರು ಕೊನೆ ಮಗ. ಮೊದಲನೇ ಮಗ ಬಂದು ವಾಸು, ಎರಡನೇ ಮಗ ಬಂದು ಆ ವಿಶ್ವವಾಸು, ಮೂರನೇದು ಬಿಹುದ್ ಬಿಹುದ್ಯಾನು ಅಂತ ಹೇಳಿ, ಇನ್ನೊಬ್ರು ಭೃತ್ವಕರ್ಣ ಅಂತ ಹೇಳಿ. ಸೊ ನಾಲ್ಕನೇವರು ಸಾರಿ ನಾಲ್ಕನೇವರು ಬಂದು ಭೃತ್ವಕರ್ಣ ಅಂತ ಹೇಳಿ, ಇನ್ನೊಬ್ರು ಬಂದು ರಾಮಭದ್ರ ಅಂತ ಹೇಳಿ. ಪರಶುರಾಮನಿಗೆ ಮೊದಲೇ ಇರುವಂತಹ ಹೆಸರು ರಾಮಭದ್ರ ಅಂತ ಹೇಳಿ. ರಾಮಭದ್ರ ಹುಟ್ಟುವಾಗ್ಲೇ ವಿಷ್ಣುವಿನ ರೂಪ ಅಲ್ಲ ಅವರು, ಆ ವಿಷ್ಣುವಿನ ಆವೇಶ ರೂಪ ಅದು. ಆ ಮಧ್ಯದಲ್ಲಿ ಯಾವತ್ತು ಕ್ಷತ್ರಿಯರ ಸಂಹಾರ ಆಗ್ಬೇಕು ಅಂತ ಆಗತ್ತೆ. ಕಾಮಧೇನುವನ್ನ ಇವರು ರಾಜರು ಕತ್ಕೊಂಡು ಹೋಗ್ತಾರಲ್ವಾ, ಆ ಸಮಯದಲ್ಲಿ ವಿಷ್ಣು ಆ ವ್ಯಕ್ತಿಗೆ ಆವೇಶ ರೂಪದಲ್ಲಿ, ಅಂದ್ರೆ ಅವ್ರ ಮೇಲೆ ಅವರು ಆವೇಶವಾಗಿ ಬರುವಂತಹದ್ದು ಅದು. ಹಾಗಾಗಿ ಅದನ್ನ ಆವೇಶ ರೂಪ ಅಂತ ಹೇಳ್ತಾರೆ. ಆ ಮೂಲ ರೂಪ ಅಲ್ಲ, ಮೂಲ ರೂಪ ಕೃಷ್ಣ, ರಾಮ ಇವೆಲ್ಲನೂ ಮೂಲ ರೂಪ ಅಂತ ಹೇಳೋದು, ಸರಿನಾ? ದಶಾವತಾರದಲ್ಲಿ ಆ ಒಂದು ಅವತಾರ ಕೂಡ ತುಂಬಾನೇ ಆ ಫೇಮಸ್, ಅದೊಂದು ಶ್ರೇಷ್ಠವಾದ ಅವತಾರ ಅಂತ ಹೇ ಇವಾಗ್ಲೂ ಇದೆ. ಹಾಗೆ ಪರಶುರಾಮ ಚಿರಂಜೀವಿ ಅಂತ ಕೂಡ ಆ ಹೇಳ್ತಾರೆ. ಬಾ. ಸೊ ಆನ್ಸರನ್ನ ಸರಿಯಾಗಿ ಯಾರೆಲ್ಲ ಕೊಟ್ಟಿದ್ದೀರಾ ಅವರನ್ನ ನಾನೀಗ ಅದೇ ಆಗ್ಲೇ ಹೇಳ್ದೆ ನಿಮಗೆ. ಈಗ ಅನೌನ್ಸ್ ಮಾಡೋಣ. ಇವತ್ತು ರಾಮನ ಹತ್ರನೇ ಚೀಟಿ ಎತ್ತಿಸ್ತೀನಿ, ಯಾಕಂದ್ರೆ ಇವತ್ತು ಎದ್ದಿದ್ದಾನ ಅವನು. ಸೊ ಈ ಥರ ಇದೆ, ನೋಡೋಣ ಯಾರು ಅಂತ ಹೇಳಿ. ಸುಮಾರು ಟೈಮ್ ಆಯ್ತಲ್ವಾ. ಎರಡು ಚೀಟಿಯನ್ನ ತಗೊಂಡಿದ್ದೀನಿ. ಯಾರೆಲ್ಲ ಲೈವಲ್ಲಿ ಇದ್ದಾರೋ ಗೊತ್ತಿಲ್ಲ ನನಗೆ. ನಾಲ್ಕು ಜನ ಇಲ್ಲಿ ಕಾಣಿಸ್ತಾ ಇದೆ. ಮೋಸ್ಟ್ಲಿ ಸ್ವಾತಿ ಇದ್ದಾಳಂತ ಅನ್ಕೊಂಡಿದ್ದೀನಿ. ಸ್ವಾತಿ, ನೀವು ಸರಿಯಾದ ಆನ್ಸರ್ ಕೊಟ್ಟಿದ್ದೀರಾ. ಐದು ಜನ ಮಕ್ಕಳದು ಹೆಸರನ್ನ ಹಾಕಿದವರು ನೀವೊಬ್ರೆ. ಇನ್ನೊಬ್ರು ರಜನಿ ಅರವಿಂದ್ ಅಂತ ಹೇಳಿ. ನನಗೆ ಇವ್ರು ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಇಮೇಲಲ್ಲಿ ಯಾವ್ಯಾವ್ದೋ ಹೆಸರು ಕೊಟ್ಟಿರ್ ಕೊಟ್ಟಿರ್ತಾರೆ, ಆಮೇಲೆ ಅದೇ ಹೆಸರೇ ನಮಗೆ ಇಲ್ಲಿ ಕಾಣಿಸೋದು. ಗೊತ್ತಿದ್ದವರು ಅಥವಾ ಗೊತ್ತಿ ಅಂದ್ರೆ ಸಬ್ಸ್ಕ್ರೈಬರು ಆ ಥರ ದೂರದಲ್ಲಿರೋರು ನನಗೂ ಅದು ಗೊತ್ತಿಲ್ಲ. ನೋಡೋಣ ಯಾರು ಬರ್ತಾರೆ ಅಂತ ಹೇಳಿ. ಸೊ ಎರಡು ಚೀಟಿ ನಾನು ಎರಡು ಉತ್ತರ ಕೊಟ್ಟವ್ರದ್ದು ಚೀಟಿಯನ್ನ ಫೋಲ್ಡ್ ಮಾಡಿದ್ದೀನಿ. ನನಗೆ ಯಾವುದು ಇವಾಗ ಕನ್ಫ್ಯೂಸ್ ಇದೆ, ಎರಡು ಸೇಮ್ ಚೀಟಿನೇ ತೊಗೊಂಡಿರ್ತೀನಿ ನಾನು. ತೋರಿಸ್ಬಿಡ್ತೀನಿ ಈಗಲೇ. ಯಾವುದು ಇಲ್ಲಿ ಮಾರ್ಕ್ ಆಗಲಿ ಯಾವುದು ನಾನು ಆ ಥರ ಇದು ಮಾಡಿರಲ್ಲ.
ಯಾಕಂದರೆ ಇವತ್ತು ನಾನು ರಾಮನ ಹತ್ರನೇ ಆರಿಸೋದು. ಅವನಿಗಂತೂ ಚಕ್ಲಿ ತಿನ್ನೋದ್ರ ಮೇಲೆ ಬಿದ್ದಿದ್ದಾನೆ, ಆ ಚಕ್ಲಿ ಮಾಡ್ತಾ ಇದ್ದಾನೆ ಹಂಗಾಗಿ. ಸರಿನಾ? ಈ ಪಾಟಲ್ಲಿ ನಾನು ಹಾಕ್ತಾ ಇದ್ದೀನಿ. ಆಮೇಲೆ ಗಿವ್ ಅವೇಗೆ ಈ ಸಲ ನಾನು ಕೊಡ್ತಾ ಇರೋದೇನು ಅಂತ ಅಂದರೆ ವೆಜಿಟೇಬಲ್ದು ಕಟಿಂಗ್ ಬೋರ್ಡನ್ನು ಕೊಡ್ತಾ ಇರೋದು. ಅದ್ರ ಜೊತೆಗೆ ನೈಫ್ ಕೂಡ ಬರುತ್ತೆ, ಅಂದರೆ ಚಾಕು ಕೂಡ ಬರುತ್ತೆ. ಐದು ಏನೋ ಇರ ಇದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಅದು. ಸುಮಾರು ನಾನು ತಗೊಂಡು ಇವನು ಹುಟ್ಟಿದ ಟೈಮ್ನಲ್ಲಿ ಎರಡೂವರೆ ವರ್ಷ ಆಯಿತು ಏನೋ, ಅಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಅದು ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಅದನ್ನು ಕೊಡೋಕೆ ಇಷ್ಟಪಟ್ಟಿದ್ದು. ರಾಮು ಬಾ ಮಗ, ಬಾ, ಇಲ್ಲೇನೋ ಹೇಳ್ತೀನಿ ಬಾ, ನಿಂಗೇನೋ ಕೆಲಸ ಕೊಡ್ತೀನಿ ಬಾ. ಅದನ್ನ ಕಳಿಸ್ಕೊಡ್ತಾ ಇದ್ದೀನಿ. ಯಾರು ಇದರಲ್ಲಿ ವಿನ್ ಆಗ್ತಾರೆ ಅಂತ ಹೇಳಿ. ಬಾ ಕುಚ ಕುಚ ಹೇಳ್ತೀನಿ. ಈ ಸಲ ಇದೊಂಥರ ಖುಷಿ ಅನ್ಸುತ್ತೆ ನಂಗೆ ರಾಮನ್ ಕೈಯಿಂದ ಎತ್ತಾ ಇರೋದು. ಸೊ ಹಾಕಿದ್ದೀನಿ ಆಲ್ರೆಡಿ, ಇದನ್ನ ಶೇಕ್ ಕೂಡ ಮಾಡ್ತಾ ಇದ್ದೀನಿ.
ಅಮ್ಮ
ಏನು
ಇದು
ನೋವಾಯ್ತಾ ಮುದ್ದು? ಇಲ್ಲೋಡಿಲಿ, ಇದ್ರೊಳಗೆ ಎರಡು ಚೀಟಿ ಐತಲ್ಲ, ಎರಡು ಚೀಟಿ ಐತಲ್ಲ, ಅದ್ರಲ್ಲಿ ಒಂದ್ ಚೀಟಿ ಎತ್ತೀಯ ನೀನು, ತೆಗಿಬೇಕು ಸರಿನಾ? ಆಬ್ರ ಕಡಾಬ್ರ ಮಾಡೋಣ, ಆಬ್ರ ಕಡಾಬ್ರ ತೆಗಿಯೋಣ. ಹ್ಞೂ ತೆಗಿ. ಎರಡು ಚೀಟಿ ಇಲ್ಲ ಐತಿ, ಒಂದ್ ನಿಮಿಷ ಇರು. ಎತ್ತು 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 ಹಾಕೋಣ. ಹ್ಞೂ ಹಾಂ, ಕಣ್ಣು ಮುಚ್ಕೋ. ಹಾಂ, ಕೈ ಹಾಕು ಹಾಕು. ಒಂದೇ ಚೀಟಿ ಎತ್ತಬೇಕು, ಒಂದೇ, ಎರಡು ಎತ್ತಬಾರ್ದು.
ಒಂದೇ.
ಎತ್ತದಾ? ಹಾಂ, ಒಂದು ಎತ್ಕೊಡು.
I
Thank you, welcome ಹೇಳಲ್ಲ.
thank you.
ರಾಮ ಕೈಲಿ ಈ ಸಲ ಎತ್ತಿರೋದು ನೋಡೋಣ, ಯಾರಪ್ಪ ಅಂತ ಗೊತ್ತಿಲ್ಲ ಯಾರು. ಅಯ್ಯೋ, ರಜನಿ ಅರವಿಂದ್ ಅವ್ರು ಬಂದಿದ್ದಾರೆ. ಕಂಗ್ರ್ಯಾಚುಲೇಷನ್. ಇವ್ರು ಯಾರು ಅಂತ ನಂಗೆ ನಿಜ ಗೊತ್ತಿಲ್ಲ. ಒಂದು ವಾರ ಟೈಮ್ ಇರುತ್ತೆ, ನೆಕ್ಸ್ಟ್ ಸಂಡೇ ತನಕ ಟೈಮ್ ಇರುತ್ತೆ. ನಂಗೆ ಇನ್ಫಾರ್ಮ್ ಮಾಡಬೇಕು. winner announcement ಮಾಡಿದ್ದೀನಿ. ರಜನಿ ಕಾಣಿಸ್ತಾ ಇದೆ ಅಲ್ವಾ? ರಾಮು ಕೈಲಿಂದ ತೆಗೆಸಿರೋದು ಇದು. ಇಬ್ಬರೇ ಇರೋದು ಈ ಸತಿಗಂತೂ, ಸರಿನಾ?
I don't know to.
ಏನು ನೋಯ್ತು? ನೋವಾಯ್ತಾ? ಚುಚ್ಚುತ್ತಾ ಅದು? ಸೊ ನಂಗೆ ಇಮಿಡಿಯೇಟು ಇವ್ರು ಯಾರು ಅಂತ ನನ್ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು. ನೀವು ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ, ವಾಟ್ಸಪ್ಪಲ್ಲಿ ನನಗೆ ನೀವು ಕಾಂಟ್ಯಾಕ್ಟ್ ಇದ್ದೀರೋ ಇಲ್ವೋ ಗೊತ್ತಿಲ್ಲ, ಇದ್ದರೆ ನನಗೆ ಅಲ್ಲಿ ಮೆಸೇಜ್ ಮಾಡಿ. ಇಲ್ಲ ಅಂತಂದರೆ ನನ್ನ ಇನ್ಸ್ಟಾಗ್ರಾಮ್ ಮೂರು ಏನು ಮೂರು ಪೇಜ್ ಇದೆ, ಆ ಮೂರು ಪೇಜಲ್ಲೂ ಕೂಡ ನೀವು ನನಗೆ ಮೆಸೇಜ್ ಮಾಡ್ಬೋದು ಯಾವುದಾದ್ರೂ ಒಂದರಲ್ಲಿ. ಬಟ್ ರಿಕ್ವೆಸ್ಟ್ ಲಿಸ್ಟಿಗೆ ಹೋಗ್ಬಿಡತ್ತೆ ಅದು ಕೆಲವೊಂದು ಸಲ. ನೀವು ಫಾಲೋ ಮಾಡಿಕೊಂಡು ನನಗೆ ಕಮೆಂಟ್ ಮಾ ಇದು ಮೆಸೇಜ್ ಹಾಕಿ. ಇಲ್ಲ ಅಂತಂದರೆ ಇಲ್ಲ ಅಂತ ಅಂದರೆ ನನಗೆ ಒಂದು ಕೆಲಸ ಮಾಡಬೇಕು, ಈ youtube ವಿಡಿಯೋಸ್ ಇರುತ್ತಲ್ವ, ಅದ್ರ ಕೆಳಗಡೆ ಕೂಡ ನೀವು ಇದೇ ಲೈವಲ್ಲಾದರೂ ಪರವಾಗಿಲ್ಲ, ಇದೇ ಲೈವ್ ನೀವು ನೋಡ್ತೀರಲ್ವ ಹೇಗುವ, ಯಾವುದಾದ್ರೂ ವಿಡಿಯೋ ಕೆಳಗಡೆ ಆದರೂ ನಂಗೆ ಕಮೆಂಟ್ ಮಾಡಬೇಕು ಅಕ್ಕ ನಾನು ಅಂತ ಹೇಳಿ. ನನಗೆ ನೀವು ಅಡ್ರೆಸ್ ಕಳಿಸ್ಕೊಡ್ಬೇಕಾಗತ್ತೆ. ಒಂದು ವಾರ ನಾನು ಟೈಮ್ ಕೊಡ್ತಾ ಇದ್ದೀನಿ. ಸೊ ಒಂದು ವಾರದೊಳಗಡೆ ನನಗೆ ನೀವು ತಿಳಿಸಿ, ಓಕೆನಾ? ಕಂಗ್ರ್ಯಾಚುಲೇಷನ್ ಮತ್ತೊಮ್ಮೆ, ನಂಗೆ ತುಂಬಾ ಖುಷಿ ಆಯಿತು. ಕಳಿಸ್ಕೊಡ್ತೀನಿ ಖಂಡಿತವಾಗ್ಲೂ. ನೀವು ಎಷ್ಟು ಬೇಗ ನನಗೆ ಅಡ್ರೆಸ್ ಕಳಿಸ್ಕೊಡ್ತೀರೋ ಅಷ್ಟು ಬೇಗ ನಾನು ನಿಮಗೆ ಕಳಿಸ್ಕೊಡ್ತೀನಿ.
ಹಾಗೆ ಇಪ್ಪತ್ತೊಂದು ನಿಮಿಷ ಆಗಿದೆ ಇವಾಗ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಬರ್ತಾ ಇದೆ, ಕೆಲವೊಂದಿಷ್ಟು ಮನೆಗೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳು ಹೋಗ್ತವೆ ಬಾ. ಮನೆಗೆ ನಾನು ತಗೊಂಡಂಥಷ್ಟು ಐಟಮ್ಸ್ಗಳಲ್ಲಿ ಕೆಲವೊಂದಿಷ್ಟನ್ನು ನಿಮಗೆ ತೋರಿಸ್ತೀನಿ, ರಿವ್ಯೂ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನು ಯೂಸ್ ಮಾಡಿರುವಂಥದ್ದನ್ನೇ ಫಸ್ಟ್ ನಿಮಗೆ ತೋರಿಸ್ತಾ ಇರೋದು. ಬಾಳಿಕೆ ಹೆಂಗೆ ಬಂತು ಏನು ಅಂತೇಳಿ, ಚೆನ್ನಾಗಿ ಬಾಳಿಕೆ ಬಂದಿರೋದನ್ನ ನಾನು ನಿಮಗೆ ತೋರಿಸ್ತೀನಿ. ನಿಮ್ಗೆ ಅದರಲ್ಲಿ ಯಾವ್ದು ಬೇಕೋ ಅದನ್ನು ತಗೊಳ್ಬೋದು. ಮತ್ತು ಒಂದು ಖುಷಿ ಏನಂತ ಅಂದರೆ, ನನಗೆ ಇನ್ಫಾರ್ಮ್ ಬಂದಿದೆ ಏನು ಅಂತಂದರೆ, ನನ್ನ ಬರ್ಡೇ ಗೌನ್ ಒಬ್ರು ತಗೊಂಡಿದ್ದಾರೆ. ಹಾಗೆ ನಾನು ಪೂಜಾ ಸ್ಟ್ಯಾಂಡ್ ಬಗ್ಗೆ ಹಾಕಿದ್ದೆ, ಅದು ಕೂಡ ಎರಡು ಜನ ತಗೊಂಡಿದ್ದಾರೆ. ಮತ್ತೆ ಎಲ್ಲಕ್ಕಿಂತ ರಾಮನ್ ಸಲುವಾಗಿ ಬುಕ್ಸ್ ತಗೊಂಡಿದ್ದೆ, ಡ್ರಾಯಿಂಗ್ ಬುಕ್ಕು, ಅದನ್ನು ಕೂಡ ತಗೊಂಡಿದ್ದಾರೆ. ಇನ್ನೇನು ಯೋಗ ಮ್ಯಾಟ್ ಕೂಡ ರೀಸೆಂಟ್ ನಿನ್ನೆ ಇವತ್ತು ಎರಡು ಆರ್ಡರ್ ಆಗಿದೆ ಇವತ್ತು. ತುಂಬ ಖುಷಿ ಆಯಿತು. ನಾನು ಮಾಡ್ತಾ ಇರುವಂಥದ್ದೊಂದು ಯೂಸ್ ಆಯ್ತಲ್ವಾ ಅಂದರೆ, ಓಕೆ ನಿಮಗೂ ಒಂದು ಯೂಸ್ ಆಯ್ತಲ್ವಾ ಅಂತ ತುಂಬ ಖುಷಿ ಆಗ್ತಾ ಉಂಟು. ಇದೇ ಥರ ವೀಡಿಯೋಸ್ಗಳನ್ನ ನೋಡ್ತಾ ಹೋಗಿ, ನನಗೆ ಎಷ್ಟು ಸಾಧ್ಯವೋ ಅಷ್ಟು ನಾನು ನನ್ಗೆ ತಿಳಿದಂತಹ ಒಳ್ಳೊಳ್ಳೆ ಪ್ರಾಡಕ್ಟ್ಗಳ ಲಿಂಕ್ಗಳನ್ನ ಕಳಿಸ್ಕೊಡ್ತಾ ಇರ್ತೀನಿ. ಆ್ಯಂಡ್ ಗಿವ್ ಅವೇ ಕೂಡ ಹಾಗೆ ಕಂಟಿನ್ಯೂ ಮಾಡಬೇಕು ಅಂತ ಆಸೆ ಇದೆ. ನಿಮ್ಮ ರಿಲೇಟಿವ್ಸ್, ನಿಮ್ಮ ಫ್ರೆಂಡ್ಸ್ಗೆ ದಯವಿಟ್ಟು ಈ ಒಂದು ವಿಚಾರನ ತಿಳಿಸಿ, ಅವರಿಗೆ ವಿಡಿಯೋಗಳನ್ನು ಶೇರ್ ಮಾಡಿ, ಓಕೆನಾ? Thank you. ಮತ್ತೆ ಮುಂದಿನ ವಾರ ಸಿಗೋಣ. ಮುಂದಿನ ವಾರದಲ್ಲಿ ಅಂದರೆ ನಾಳೆ ನಾನು ಆನ್ಲೈನ್ ಪ್ರಾಡಕ್ಟ್ಗಳನ್ನು ತೋರಿಸ್ತೀನಿ, ಅದರಲ್ಲೇ ನಿಮಗೆ ಹೇಳಿರ್ತೀನಿ ಯಾವ ಪ್ರಾಡಕ್ಟ್ ನಿಮಗೆ ಕೊಡೋದು ಅಂತ ಹೇಳ್ಕೂಡ. ನೆಕ್ಸ್ಟ್ ನೀವೇನು ಮಾಡಬೇಕು, Jyoti Chikkamagaluru ಇದೇ ಚಾನಲಲ್ಲಿ ಬರುವಂಥ ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಅಲ್ಲಿ ನಾನು ಯಾವುದಾದ್ರು ಒಂದು ವೀಡಿಯೋದಲ್ಲಿ ಒಂದು ಕ್ವಶನ್ ಕೇಳ್ತೀನಿ. ಈ ಸಲ ನಾನು ದೇವ್ರಿಗೆ ಸಂಬಂಧಪಟ್ಟದ ವಿಡಿಯೋ ಇದು ಕ್ವಶನ್ ಕೇಳಲ್ಲ, ಯಾಕಂದರೆ ಅದು ಒಬ್ಬರು ನನಗೆ ಹೇಳಿದ್ದಾರೆ. ಈ ಸಲ ನಾನು ಸವದತ್ತಿ ಅಮ್ಮನ ಬಗ್ಗೆ ಕೇಳಿದ್ದೇನೋ ಕೆಲವೊಬ್ಬರಿಗೆ ಗೊತ್ತೂ ಇಲ್ಲ ಆಗಿತ್ತಂತೆ. ಓಕೆ, ನೋಡೋಣ. ನೆಕ್ಸ್ಟ್ ನಾನು ದೇವ್ರಿಗೆ ಸಂಬಂಧಪಟ್ಟದ್ದು ಬೇಡ, ಬೇರೆ ರೀತಿಯದ್ದು ಒಂಚೂರು ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಓಕೆ, ಹಾಗಾದರೆ thank you, ಮತ್ತೆ ಸಿಗೋಣ, ಬಾಯ್. ಕಂಗ್ರ್ಯಾಚುಲೇಷನ್ ಯಾರು ಗೆದ್ದಿದ್ದಾರೋ ಅವರಿಗೆ, ರಜನಿ ಅಂತ ನನಗೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹೇಗೆ ನನಗೆ ಕಾಂಟ್ಯಾಕ್ಟ್ ಮಾಡೋಕ್ಕಾಗತ್ತೋ ಆ ಥರ. ನಂಗೆ ಯಾರು ಅಂತ ಗೊತ್ತಾಗ್ತಾ ಇಲ್ಲ, ನನಗೆ ಪರಿಚಯ ಇದ್ದಾರೋ ಅಥವಾ ದೂರ ಇನ್ಸ್ಟಾ ಅಥವಾ ಫೇಸ್ಬುಕ್ಕಲ್ಲಿ ನಂಗೆ ಕಾಂಟ್ಯಾಕ್ಟ್ ಆದರೂ ನಂಗೆ ಗೊತ್ತಿಲ್ಲ. ಯಾವುದಕ್ಕೂ ನನಗೆ youtube ವಿಡಿಯೋದಲ್ಲೋ ಅಥವಾ ಯಾವುದ್ರಲ್ಲಾದರೂ ಒಂದ್ಸಲ ನನಗೆ ಕಮೆಂಟ್ ಮಾಡಿ, ಹೇಗಾದರೂ ನನ್ನ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡಿ, ಓಕೆನಾ? Thank you for watching. ಮತ್ತೆ ಸಿಗೋಣ, ಬಾಯ್ ಬಾಯ್ ಕಾ, ಬಾಯ್ ಸಿ, ಬಾಯ್ ಬಾಯ್ ಬಾಯ್.